ನಮಸ್ಕಾರ ಸ್ನೇಹಿತರೆ, ಮಣಿಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ ಸ್ನೇಹಿತರೆ, ಶ್ರೀ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಹಮ್ಮಿಕೊಂಡಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಅತ್ಯುತ್ತಮವಾದ ಕಾರ್ಯಕ್ರಮವೆಂದರೆ ಮಧ್ಯವರ್ಜನ ಶಿಬಿರ. ಸ್ನೇಹಿತರೆ, ಕರ್ನಾಟಕದಾದ್ಯಂತ ಸುಮಾರು ಸಾವಿರದ ಎಂಟುನೂರಕ್ಕೂ ಅಧಿಕವಾಗಿ ಈ ಒಂದು ಮಧ್ಯವರ್ಜನ ಶಿಬಿರವನ್ನು ಏರ್ಪಡಿಸಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನರಿಂದ ಒಂದು ಲಕ್ಷದ ಎಂಬತ್ತು ಸಾವಿರ ಜನರು ಪಾನಮುಕ್ತರನ್ನಾಗಿ ಮಾಡಿಸಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಇವರನ್ನು ಗುರುತಿಸಿ ಒಂದು ನವಜೀವನ ಸದಸ್ಯನೆಂದು ಗುರುತಿಸಿ ಒಂದು ಗೌರವಿಸಿ ಉತ್ತೇಜನವನ್ನು ನೀಡುತ್ತಿದ್ದಾರೆ. ಸ್ನೇಹಿತರೆ, ಶ್ರೀ ಕ್ಷೇತ್ರದಿಂದ ಮತ್ತೆ ಪಾನಮುಕ್ತರಾದವರು ಮತ್ತೆ ಆ ದುಶ್ಚಟಕ್ಕೆ ಹೋಗಬಾರದೆಂದು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಸ್ನೇಹಿತರೆ ನವಜೀವನೋತ್ಸವವು ಒಂದು. ಸ್ನೇಹಿತರೆ, ಅದೇ ರೀತಿ ನಮ್ಮ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಮೇಳಾಪುರದಲ್ಲಿ ನಡೆದಂತಹ ಈ ಒಂದು ನವಜೀವನೋತ್ಸವವನ್ನು ನೋಡೋಣ ಬನ್ನಿ.
ವೇದಿಕೆ ಮೇಲೆ ಆಸೀನರಾಗಿರುವಂಥ ಗೌರವಾನ್ವಿತ ಎಲ್ಲ ಸಹೃದಯದವರಿಗೆ ಮತ್ತೆ ಈ ಕಾರ್ಯಕ್ರಮನ ಆಯೋಜನೆ ಮಾಡಿರುವಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗೌರವಾನ್ವಿತ ಎಲ್ಲ ಸದಸ್ಯರಿಗೆ ಮತ್ತೆ ನವಜೀವನ ಉತ್ಸಾಹಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ, ನಾನು ಈ ವೇದಿಕೆ ಮೇಲೆ ಕೂತ್ಕೊಳ್ಳುವಷ್ಟು ದೊಡ್ಡವನಲ್ಲ, ಮಾತಾಡೋಕ್ಕೆ ನನಗೂ ಕೂಡ ಸ್ವಲ್ಪ ದೇವರಳಿಕೆ ಆಗ್ತಾ ಇದೆ.
ಸೊ ಎಲ್ಲರೂ ಕೂಡ ಕೇಳಿಸ್ಕೋಬೇಕು. ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರುವಂತದ್ದು ಒಂಥರ ಮೈ ಪುಳಕ ಅನ್ಸುತ್ತೆ. ಯಾಕಂದ್ರೆ ಈ ತರ ಕಾರ್ಯಕ್ರಮ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ.
ಉದಾಸಂ ಸುದಾಸಂ ಸುಕೈಲಾಸವಾಸಂ ಧರಾನಿರ್ಧರಂ ಸಂಸ್ಥಿತಂ ಹ್ಯಾದಿದೇವಂ ಅಜಾಹೇಮ ಕಲ್ಪದ್ರುಮಂ ಕಲ್ಪಸೇವ್ಯಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತೀ ವಲ್ಲಭಂ ನೀಲಕಂಠಂ.
ಆ ಯಾರೋ ಕೇಳ್ತಾ ಇದ್ದೆ ಆ ಕಡೆ ಬರ್ತಾ ಇರುವಾಗ, ಏನ್ ಕಾರ್ಯಕ್ರಮ, ಯಾವ್ದೋ ಕುಡಿದು ಅಲ್ಲ, ಅದಕ್ಕೊಂದು ಅರ್ಥಪೂರ್ಣವಾದ ಹೆಸರನ್ನ ಶ್ರೀ ಕ್ಷೇತ್ರದ ವತಿಯಿಂದ ಕೊಟ್ಟಿದ್ದಾರೆ. ಏನ್ ಹೇಳಿ? ನವ ಜೀವನ ಉತ್ಸಾಹ. ಅಂದ್ರೆ ಈಗ ಮದ್ಯಪಾನವನ್ನ ಮಾಡ್ತಿದ್ದಂತವ್ರಿಗೆ ಇವತ್ತು ಒಂದು ಹೊಸ ಬಾಳನ್ನ, ನವಜೀವನವನ್ನ ಕಟ್ಕೊಟ್ಟಂತ ಕಟ್ಕೊಟ್ಟಂತಹ ಕಾರ್ಯಕ್ರಮದ ಒಂದು ಅರ್ಥಪೂರ್ಣ ಒಂದು
ಮುನೀನಾಂ ವರೇಣ್ಯಂ ಗುಣಂ ರೂಪವರ್ಣಂ ದ್ವಿಜಾಸಂ ಪಠಂತಂ ಶಿವಂ ವೇದಶಾಸ್ತ್ರಂ ಅಹೋ ದೀನವತ್ಸಂ ಕೃಪಾಲಂ ಶಿವಂ ಹಿ ಭಜೆ ಪಾರ್ವತಿ ವಲ್ಲಭಂ
ವಾರ್ಷಿಕ.
ಕದ್ರಿಯ ಕೊಳದಿಂದ ಜ್ಯೋತಿರ್ಲಿಂಗ ರೂಪದಿಂದ ಅಣ್ಣಪ್ಪನ ಹೆಗಲೇರಿ ಕುಡುಮಾಪುರದಲ್ಲಿ ಜಲನೋಡಿ ನೆಲೆಯಾಗಿ ಈ ಒಂದು ಗುದಲಿ ಮುಹೂರ್ತದಲ್ಲಿ ಪೂಜೆಯನ್ನು ಸಮರ್ಪಿಸಿಕೊಂಡಂತಹ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಶಿರಬಾಗಿ ನಮಸ್ಕರಿಸುತ್ತಾ, ಈ ಮಂಡ್ಯ ಜಿಲ್ಲೆಯ ಎಲ್ಲ ಮಠದ ಮಠಾಧೀಶರ ಆಶೀರ್ವಾದ, ಈ ಮೇಳಾಪುರ ಗ್ರಾಮದ ಎಲ್ಲ ಹಿರಿಯರ ಆಶೀರ್ವಾದವನ್ನು ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ, ಓಡಾಡುವಂತ ಮಂಜುನಾಥ, ಮಾತಾಡುವಂತ ಮಂಜುನಾಥ ಅನ್ನುವಂತಹ ಜಗಜನಿತರಾದವರು, ಸಾವಿರ ಸಾವಿರ ಕತ್ತಲೆ ತುಂಬಿದಂತಹ ಬಾಳಿಗೆ ಹೊಸ ಬೆಳಕನ್ನು ನೀಡುತ್ತಿರುವವರು, ಯಾವುದೋ ಒಂದು ಸಂದರ್ಭದಲ್ಲಿ ಮಣ್ಣಲ್ಲಿ ಬಿದ್ದು ಮಣ್ಣಾಗಿ ಹೋಗ್ಬೇಕಾದಂತ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಯನ್ನು ಗುರುತಿಸಿ ಮುಖ್ಯವಾಹಿನಿಗೆ ತರುವಂತಹ ದೀಕ್ಷೆಯನ್ನು ಪಡೆದಂತಹ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಮತ್ತು ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ವಿಶೇಷವಾಗಿ ಇವತ್ತು ಮೇಳಾಪುರ ಗ್ರಾಮದಲ್ಲಿ ಈ ಗೊದೋಲಿ ಮುಹೂರ್ತದಲ್ಲಿ ನವಜೀವನೋತ್ಸವ ಕಾರ್ಯಕ್ರಮ ಮತ್ತು ಮಂಜುನಾಥ ಸ್ವಾಮಿಯ ಪೂಜಾ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪದಿಂದ ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆಯನ್ನು ಮಾಡಿದ್ದೀರಿ.
ನೀಲಕಂಠಂ ಭಜೆ ಪಾರ್ವತಿ ವಲ್ಲಭಂ ನೀಲಕಂಠಂ. ಸದಾ ಭಾವನಾಥಂ ಸದಾ ಸೇವ್ಯಮಾನಂ ಸದಾ ಭಕ್ತಿವೇಗಂ ಸದಾ ಶುದ್ಧನಾಮಂ ಮಯಾ ತೀರ್ಥವಾಸಂ ಸದಾ ಸೇವ್ಯಮೇಕಂ ಭಜೆ ಪಾರ್ವತಿ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತಿ ವಲ್ಲಭಂ ನೀಲಕಂಠಂ. ನಮೋ ಭೂತನಾಥಂ ನಮೋ ದೇವದೇವ ನಮಃ ಕಾಲಕಾಲಂ ನಮೋ ದಿವ್ಯತೇಜಂ ನಮಃ ಕಾಮಭಸ್ಮಂ ನಮಃ ಶಾಂತಶೀಲಂ ಭಜೆ ಪಾರ್ವತಿ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತಿ ವಲ್ಲಭಂ ನೀಲಕಂಠಂ.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಅವರು ಇವರನ್ನದೇ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ ನಾನು ಈ ಸಂದರ್ಭದಲ್ಲಿ ವಂದಿಸಿಕೊಳ್ಳುತ್ತಾ, ಈ ಒಂದು ಗ್ರಾಮದ ಶ್ರೀಮಂತಿಕ ಹೃದಯವಂತಿಕೆ ಇರುವಂತಹ ಶ್ರೀಮಂತ ಹೃದಯವಂತಿಕೆ ಇರುವಂತಹ ಎಲ್ಲ ಗಣ್ಯರ ಶರಣಕಮಲಕ್ಕೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಪ್ರಥಮದಲ್ಲಿ ಮಾಡ್ತಾ ಇದ್ದೇನೆ. ಯಾಕೆ ಅನ್ನುವಂಥದ್ದು ಕೇಳಿದ್ರೆ, ಬಹುಶಃ ಊರಿನಲ್ಲಿ ಒಂದು ಆರ್ಕೆಸ್ಟ್ರಾ ಆಗುವಂತದ್ದಿದ್ರೆ ಇಷ್ಟರವರೆಗೆ ಅನೌನ್ಸ್ ಮಾಡ್ಬೇಕು ಅನ್ನುವಂಥದ್ದು ಇರ್ಲಿಲ್ಲ, ಅಥವಾ ಊರಿನಲ್ಲಿ ಪ್ರಚಾರವನ್ನು ಮಾಡ್ಬೇಕಾಗಿರ್ಲಿಲ್ಲ.
ಸದಾ ತೀರ್ಥಸಿದ್ಧಂ ಸದಾ ಭಕ್ತರಕ್ಷಂ ಸದಾ ಶೈವಪೂಜ್ಯಂ ಸದಾ ಶುದ್ಧಭಸ್ಮಂ ಸದಾ ಧ್ಯಾನಯುಕ್ತಂ ಸದಾ ಜ್ಞಾನಕಲ್ಪಂ ಭಜೆ ಪಾರ್ವತಿ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತಿ ವಲ್ಲಭಂ ನೀಲಕಂಠಂ.
ಇಷ್ಟರವರೆಗೆ ಒಂದು ನೂರರಿಂದ ಇನ್ನೂರು ಜನ ಸೇರ್ತಾ ಇದ್ರು. ಅದೇ ಇವತ್ತೊಂದು ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕೋಸ್ಕರ ನಾವು ಇವತ್ತು ಹೋರಾಟವನ್ನು ಮಾಡಬೇಕು, ನಮ್ಮ ಊರಿನಲ್ಲಿ ನಮ್ಮ ಗ್ರಾಮವನ್ನು ದುಶ್ಚಟ ಮುಕ್ತ ಸಮಾಜವಾಗಿ ನಿರ್ಮಾಣವನ್ನು ಮಾಡಬೇಕು ಅನ್ನುವಂತ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಆಯೋಜನೆಯನ್ನು ಮಾಡಿದ್ದೇವೆ.
ಶ್ಮಶಾನಂ ಭಯಾನಂ ಮಹಾಸ್ಥಾನವಾಸಂ ಶರೀರಂ ಗಜಾನಾಂ ಸದಾ ಚರ್ಮವೇಷ್ಟಂ ಪಿಶಾಚಂ ನಿಶೋಚಂ ಪಶೂನಾಂ ಪ್ರತಿಷ್ಠಂ ಭಜೆ ಪಾರ್ವತಿ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತಿ ವಲ್ಲಭಂ ನೀಲಕಂಠಂ.
ಈ ಕಾರ್ಯಕ್ರಮವನ್ನು ಇಲ್ಲಿ ಬರ್ಲಿಕ್ಕೋಸ್ಕರ ಮೂರರಿಂದ ನಾಲ್ಕು ಸರಿ ಅನೌನ್ಸ್ ಮಾಡುವಂತಹ ಪರಿಸ್ಥಿತಿ ಆಯಿತು. ಎರಡು ಮೂರು ದಿನಗಳಿಂದ ಪ್ರತಿ ಕಡೆ ಹೋಗಿ ಹೇಳುವಂತ ವ್ಯವಸ್ಥೆ ಆಯ್ತು. ಆದ್ರೂ ಇವತ್ತು ನನಗೆ ಸಂತೋಷ ಆಗ್ತಾ ಇದೆ, ನೀವೆಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಈ ಹೊತ್ತಿನಲ್ಲಿ ನಿಮ್ಮೆಲ್ಲರ ಒತ್ತಡವನ್ನು ಬದಿಗಿಟ್ಟು ಬಂದು ಸೇರಿದ್ದೀರಿ. ಅದಕ್ಕೋಸ್ಕರ ನಿಮ್ಗೆ ನಾನು ಪ್ರಥಮದಲ್ಲಿ ಹೇಳಿದೆ ಸಾಷ್ಟಾಂಗ ನಮಸ್ಕಾರ ಅನ್ನುವಂಥದ್ದು ಹೇಳಿ. ಬಹುಶಃ ನಮ್ಮ ಕರ್ನಾಟಕ ರಾಜ್ಯ ನೀವೆಲ್ಲರೂ ಕೇಳಿದ ಹಾಗೆ ಇಡೀ ನಮ್ಮ ಭಾರತ ದೇಶದಲ್ಲಿ ಒಂದು ಮಹಿಳೆಯರಿಗೆ ಉಡುಗೆ ತೊಡುಗೆ ಮಾಡುವುದರ ಬಗ್ಗೆ, ಅಲಂಕಾರವನ್ನು ಮಾಡುವುದರ ಬಗ್ಗೆ ಬೇರೆ ಯಾವುದೇ ರಾಜ್ಯದಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಫಣೀನಾಗಕಂಠೆ ಭುಜಂಗತ್ಯನೇಕಂ ಖಗೆ ರುಂಡಮಾಲಂ ಮಹಾವೀರಶೂರಂ ಕಟಿವ್ಯಾಘ್ರಚರ್ಮಂ ಚಿತಾಭಸ್ಮಲೇಪಂ
ವಿದ್ಯಾಭ್ಯಾಸಕ್ಕೆ ಹೋಲಿಸಿದ್ರೆ ಶಾಲಾ ಕಾಲೇಜು ಮಕ್ಕಳೇ ದಯವಿಟ್ಟು ಮಾತಾಡಬೇಡಿ.
ಮಾತಾಡಬಾರ್ದು. ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಒಳ್ಳೆಯ ನೀತಿ ಪಾಠವನ್ನು ಕಲಿಸಿಕೊಡುವಂತಹ, ಸಂಸ್ಕಾರವನ್ನು ಕಲಿಸಿಕೊಡುವಂತಹ ಒಂದು ಶಾಲೆ ಕಾಲೇಜ್ ಇದೆ ಅನ್ನುವಂಥದ್ದಿದ್ರೆ ಭಾರತ ದೇಶದ ಆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅದರಲ್ಲೂ ಮುಖ್ಯವಾಗಿ ನಮ್ಗೆ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಶಾಲಾ ಕಾಲೇಜುಗಳು ಒಳ್ಳೆಯ ಶಾಲಾ ಕಾಲೇಜುಗಳಿದ್ದಾವೆ. ಒಳ್ಳೆಯ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಕಲಿಸುವಂತಹ, ನೀತಿ ಪಾಠವನ್ನು ಕಲಿಸುವಂತಹ ಶಾಲಾ ಕಾಲೇಜು ಒಳಗಿನಿಂದ ಇದೆ. ಆದ್ರೆ ಅದರ ಹೊರಗಿನ ಕ್ಯಾಂಪಸ್ ನಲ್ಲಿ ಇವತ್ತು ಏನಾಗ್ತಾ ಇದೆ ಅನ್ನುವಂಥದ್ದಂದ್ರೆ ಬೇರೆ ಬೇರೆ ಚಾಕ್ಲೇಟ್ ಆಗಿರ್ಬೋದು, ಬಿಸ್ಕಿಟ್ ಆಗಿರ್ಬೋದು, ಐಸ್ ಕ್ರೀಮ್ ಆಗಿರ್ಬೋದು, ಕೇಕ್ ಆಗಿರ್ಬೋದು, ಇಂತಹ ಬೇರೆ ಬೇರೆ ತಿಂಡಿ ತಿನಸು.
ಸ್ಥಳ ಸಾನ್ನಿಧ್ಯ ದೇವರಾದ ಶ್ರೀ ಯಲ್ಲೇಶ್ವರ ಸ್ವಾಮಿಯ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಮಸ್ಕಾರಗಳನ್ನ. ಮೊದಲಿಗೆ ಈ ವೇದಿಕೆ ಮುಖಾಂತರ ನಾನು ವಿರೂಪಾಕ್ಷ ಅವರಿಗೆ ಜಾಗೃತಿ ಅಣ್ಣ ಪ್ರಶಸ್ತಿ ಸಿಕ್ಕಿರುವಾಗ ನಾವು ಹೋಗಕ್ಕಾಗಲಿಲ್ಲ. ನಮ್ಮ ಅನುಪಸ್ಥಿತಿಯಲ್ಲಿ ಅವರು ನಮ್ಮ ಮಂಡ್ಯ ಜಿಲ್ಲೆಯ ನಮ್ಮ ಶ್ರೀರಂಗಪಟ್ಟಣದ ಮೇಳಾಪುರದ ಹೆಸರನ್ನ ಉತ್ತುಂಗಕ್ಕೆ ತಗೊಂಡೋಗುವಂತ ಕೆಲಸ ಮಾಡಿದ್ದಾರೆ. ಅವರಿಗೆ ಈ ವೇದಿಕೆ ಮೂಲಕ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು. ನಮ್ಮ ಮಾಧವ ಸರ್ ಹೇಳಿದ್ರು ಮಕ್ಕಳನ್ನ ಆಸ್ತಿ ಮಾಡಿ ಅಂತ. ಆ ಮಾತನ್ನ ಮುಂದುವರೆದಂಗೆ ಹೇಳಿದ್ರೆ ಮಕ್ಕಳನ್ನ ಆಸ್ತಿ ಮಾಡ್ಬೇಕಾದ್ರೆ ಕುಟುಂಬದ ಯಜಮಾನ ಸರಿಯಾಗಿರ್ಬೇಕು. ಕುಟುಂಬದ ಯಜಮಾನ ಸರಿಯಾಗಿದ್ರೆ ಮಾತ್ರ ನಿಮ್ಮ ಮಕ್ಕಳನ್ನ ನಿಮ್ಮ ಕುಟುಂಬನ ನೀವು ಸರಿ ಮಾಡ್ಕೊಳಕ್ ಸಾಧ್ಯ. ಏನಾಯ್ತದೆ, ನೀವು ಮುಂಚೆ ಕುಡಿತಿದ್ದಾಗ ಅಪ್ಪ ಆರು ಮೊಂಡ ಮಕ್ಕಳು ಹನ್ನೆರಡು ಮೊಂಡ ಅನ್ನೋದು ತಪ್ಪು ಗಾದೆ ಇದು. ಅದು ಖಂಡಿತವಾಗಿ ಎಲ್ಲ ಊರಿನ ದೊಡ್ಡವ್ರುಗಳು ಗೊತ್ತು. ಹಂಗಾಗಿ ನೀವುಗಳು ಸರಿಯಾಗಿರ್ಬೇಕು ಅನ್ನೋ ದೆಸೆಯಿಂದ ಮಾತ್ರ ನಿಮ್ಮ ಮಕ್ಕಳನ್ನ ಮುಂದಿನ ಆಸ್ತಿಯನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ. ಅಂತ ಒಂದು ಕಾರ್ಯಕ್ರಮಕ್ಕೆ ವಿರೂಪಾಕ್ಷ ಅವ್ರು ಹೇಳ್ತಾ ಇದ್ರು, ಅಮ್ಮ ನಮ್ಮೂರಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಣ್ಣ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಮ್ಮ. ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌಡ್ರುಗಳನ್ನ ಯಜಮಾನ್ರುಗಳನ್ನ ನೋಡಿದಾಗ ಅನ್ನಿಸ್ತು, ಖಂಡಿತವಾಗ್ಲೂ ಊರಿನ ಪ್ರಮುಖರುಗಳ ಸಪೋರ್ಟ್ ಮಾಡೋದ್ರಿಂದ ಮಾತ್ರ ಇಂಥ ಕಾರ್ಯಕ್ರಮಗಳನ್ನ ನೀವು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಇನ್ನಷ್ಟು ನವಜೀವನ ಸಮಿತಿಯ ಸದಸ್ಯರುಗಳು ಹೆಚ್ಚಾಗಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ನವಜೀವನ ಸಮಿತಿ ಇನ್ನಷ್ಟು ಬಲವಾಗಬೇಕು. ಬಲವಾಗಲಿಲ್ಲ ಅಂತಂದ್ರೆ ನೀವು ಭೌತಿಕವಾಗಿ ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸಲಿಲ್ಲ ಅಂತಂದ್ರೆ ಏನೂ ಪ್ರಯೋಜನ ಆಗಲ್ಲ. ಏನಂತ ಹಾಕಂತಾರೆ, ಏನೋ ಒಂದು ಮಾಡಿದ್ರು, ಒಂದು ಶಿಬಿರಕ್ಕೆ ಹೋಯ್ತಾರೆ, ಏನೋ ಮಾಡ್ತಾರೆ, ಮತ್ತೆ ಅದು ಕೊನೆ ಆಗುತ್ತೆ ಅನ್ನೋ ಅನ್ನಿಸ್ಕೋಬಾರ್ದು. ಏನೇ ಆಗಲಿ ನವಜೀವನ ಸಮಿತಿನ ಸದಸ್ಯರುಗಳು ಏನಿದ್ರಿ, ನಿಮ್ಮ ಕುಟುಂಬ ಚೆನ್ನಾಗಿದ್ರೆ ಊರು ಚೆನ್ನಾಗಿರ್ತದೆ, ಊರು ಚೆನ್ನಾಗಿದ್ರೆ ಈ ಗ್ರಾಮ ಚೆನ್ನಾಗಿರ್ತದೆ. ಹಂಗಾಗಿ ಇವತ್ತು ಮದ್ಯಮುಕ್ತ ಗ್ರಾಮ ಅಂತ ಅನ್ಬೇಕು ಅನ್ನೋದ್ರಲ್ಲೂ ಮೇಳಾಪುರ ಗ್ರಾಮನ ಆರಿಸ್ಕೊಂಡಿದ್ದಾರೆ. ಅದೇ ರೀತಿ ಇಡೀ ನಮ್ಮ ರಾಜ್ಯದ ಎಲ್ಲಾ ಗ್ರಾಮಗಳು ಮದ್ಯಮುಕ್ತ ಗ್ರಾಮ ಆಗ್ಬೇಕು ಅನ್ನೋಂಥದ್ದು ವೀರೇಂದ್ರ ಹೆಗ್ಗಡೆಯವರ ಆಶಯ. ಎಲ್ಲ ಕುಟುಂಬಗಳು ಚೆನ್ನಾಗಿರ್ಬೇಕು, ಆ ಕುಟುಂಬಗಳಲ್ಲಿ ಹೆಣ್ಮಕ್ಳು ಮನಸ್ ಮನೆಯ ಒಡತಿಯರು ನೆಮ್ಮದಿಯಾಗಿರ್ಬೇಕು ಅನ್ನೋಂಥ ಉದ್ದೇಶದಿಂದ ಅವರು ಮದ್ಯವರ್ಜನ ಶಿಬಿರಗಳನ್ನ ಮಾಡಿದ್ರು.
ಹಾಗೆ ನಮ್ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಎಲ್ಲ ಗೌರವಾನ್ವಿತರೇ, ನವಜೀವನ ಸಮಿತಿಯವರೇ, ಗ್ರಾಮಸ್ಥರೇ, ಎಲ್ಲ ಮಾತಾಡ್ತಾ ಮಾತಾಡ್ತಾ ನಾವು ಹೇಳೋದೇನಪ್ಪ ಅಂತಂದ್ರೆ, ನಿಮ್ಮ ಏಳಿಗೆಗಾಗಿ ಏನೆಲ್ಲ ಮಾಡ್ಬೋದು, ಏನೆಲ್ಲ ಮಾಡ್ತಾ ಬಂದಿದ್ದಾರೆ, ಯಾರು ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡ್ಬೇಕು. ಕಾರಣ ಏನಪ್ಪಾ ಅಂದ್ರೆ, ನೋಡಿ, ಧರ್ಮಸ್ಥಳ ಇರೋದು ಎಲ್ಲಿ, ಪೂಜ್ಯರು ಇರೋದು ಎಲ್ಲಿ, ನಮ್ಮ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಮೇಳಾಪುರ ಇರೋದು ಎಲ್ಲಿ? ಈ ಮೇಳಾಪುರದಲ್ಲಿ ಯಾರೋ ಒಬ್ಬ ಮದ್ಯವ್ಯಸನಿ ಅವನ ಬದುಕನ್ನ ಹಾಳು ಮಾಡ್ಕೊತವನೇ, ಅವನನ್ನು ಉದ್ಧಾರ ಮಾಡ್ಬೇಕು ಅಂತ ಅಲ್ಲಿ ಸಂಕಲ್ಪ ಮಾಡೋರಲ್ಲ, ಅದು ಗ್ರೇಟ್.
ಮೊದಲನೇದಾಗಿ ನಾವು ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನ. ಬಂಧುಗಳೇ, ಈ ವ್ಯಸನದಿಂದಾಗಿ ನಮ್ಮ ಸಮಾಜ ಹಾಳಾಗುವುದಲ್ಲದೆ ನಮ್ಮ ಗ್ರಾಮನೂ ಕೂಡ ಕೆಟ್ಟ ಹೆಸರನ್ನ ಪಡೆಯುವಂತ ಸ್ಥಿತಿ ನಿರ್ಮಾಣ ಆಗ್ತದೆ. ಅದು ಆಗ್ಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ.
ಧರ್ಮಸ್ಥಳ ಕ್ಷೇತ್ರ ಅಂತ ಹೇಳಿ ಸಮಿತಿಯವರು ಒಬ್ಬ ನವಜೀವನ ಸಮಿತಿಯ ಕಾರ್ಯಕರ್ತರು ಏನು ಹೊರಗಡೆ ಗ್ರಾಮದಿಂದ ಬಂದಿರುವಂಥ ವ್ಯಕ್ತಿಗಳ ಮಾನಸ ಕರೆಯಬೇಕು. ಈ ಮೇಳಾಪುರ ಗ್ರಾಮದಿಂದ ಒಂದು ಏನೋ ಒಂದು ನವಜೀವನ ಸಮಿತಿನ ಓಪನ್ ಮಾಡಬೇಕು ಅಂತ ನಮ್ಮ ಹುಡುಗ ಭಾಳ ಶ್ರಮಪಟ್ಟ. ಅದರಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಬೇಕು ಅಂತ ಅಂತ ನಮಗೂ ಒಂದು ಆಸೆ ಇದೆ. ಅದಕ್ಕೆ ಪ್ರತಿಯೊಬ್ಬರು ನಮ್ಮ ಗ್ರಾಮದ ಎಲ್ಲ ಸದಸ್ಯರು ಇದಕ್ಕೆ ಸಹಕಾರ ಕೊಟ್ಟರೆ ಇದನ್ನ ನಾವು ಯಶಸ್ವಿ ಮಾಡ್ಬೋದು. ಮುಂದೆ ನಮ್ಮ ಮಕ್ಕಳಿಗೆ ಏಳಿಗೆ ಆಗುತ್ತೆ ಅಂತ ಒಂದು ಆಸೆ ಕಾರ್ಯಕ್ರಮ ಇದೆ. ಅದನ್ನ ಆದಷ್ಟು ನಮ್ಮ ಗ್ರಾಮದ ಎಲ್ಲ ಯುವಕರು ಸಹ ಇದಕ್ಕೆ ನಮಗೆ ಕೈ ಜೋಡಿಸ್ಬೇಕು. ನಾವು ಕೈ ಜೋಡೋಣ, ನೀವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಬೋದು ಅಂತ ಇಲ್ಲಿ ಮಾತಾಡೋಕ್ಕೆ ಒಂದು ಅವಕಾಶ
ಶಿವಾ ವಾಮಭಾಗಂ
ಅವರ ಒಂದು ಗೌರವೋತ್ಸವವನ್ನು
ಸದಾ ಮಾತೃನೇತ್ರಂ
ವೇದಿಕೆ ಮೇಲೆ ಎಲ್ಲ ಗಣ್ಯರು,
ಸದಾ ಫಾಲಚಂದ್ರಂ ಭಜೆ ಪಾರ್ವತಿ ವಲ್ಲಭಂ ನೀಲಕಂಠಂ ಭಜೆ ಪಾರ್ವತಿ ವಲ್ಲಭಂ
ಊರಿನ ಎಲ್ಲ ಗ್ರಾಮಸ್ಥರಿಗೆ ನಾನು ನಮಸ್ಕಾರ ಸಲ್ಲಿಸ್ತಾ, ಇಷ್ಟು ಹೊತ್ತುವರೆಗೆ ಬಹಳ ನೋಡಿ ಇಲ್ಲಿ ಕೂತಿರ್ತಕ್ಕಂಥವ್ರು ದಯವಿಟ್ಟು ಪ್ರಸಾದ ಇದೆ, ಪ್ರಸಾದ ಸ್ವೀಕರಿಸಿ ಹೋಗ್ಬೇಕು. ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ಕಾರ್ಯಕ್ರಮನ ಮುಗಿಸ್ತೀವಿ. ಈ ಧರ್ಮಸ್ಥಳದಿಂದ ಏನೆಲ್ಲ ಕಾರ್ಯಕ್ರಮ ಆಗ್ತದೆ ಅಂತ ಬಹಳಷ್ಟು ವಿವರ ಕೊಟ್ಟಿದ್ದಾರೆ. ಅದೆಲ್ಲ ಜೊತೆಗೆ ಆಸ್ತಿ ಮಾಡೋದಕ್ಕಿಂತ ನಮ್ಮ ಮಕ್ಕಳೇ ನಮಗ ಆಸ್ತಿ. ಇದು ಹಿಂದಿನವ್ರು ಇಟ್ಕೊಂಡಿದ್ದಂತ ಗುರಿನ ನಾವು ಮಧ್ಯದಲ್ಲಿ ಮರೆತು ಬಿಟ್ಟಿದ್ದೀವಿ. ಅದಕ್ಕೆ ಸಮಾಜ ಕೆಟ್ಟೋಗ್ತಾ ಇದೆ. ಪೂಜ್ಯರು ಇಷ್ಟೆಲ್ಲ ಕೆಲಸ ಮಾಡೋದ್ರ ಜೊತೆಗೆ ಇನ್ನೂ ಒಂದು.
ಸುಕೈಲಾಸವಾಸಂ ಧರಾ ನಿರ್ಧರಂ ಸಂಸ್ಥಿತಂ ಹ್ಯಾದಿದೇವಂ ಅಜಾಹೇಮ ಕಲ್ಪದ್ರುಮಂ ಕಲ್ಪಸೇವ್ಯಂ ಭಜೆ ಪಾರ್ವತಿ ವಲ್ಲಭಂ.
ನೋಡಿದ್ರಲ್ಲ ಸ್ನೇಹಿತರೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಎಂದರೆ ಈ ಮದ್ಯ ವ್ಯಸನಿ. ಈ ಮದ್ಯ ವ್ಯಸನಿಯನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮದ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಪಾನಮುಕ್ತನನ್ನಾಗಿ ಮಾಡಿಸಿ ನವಜೀವನ ಸದಸ್ಯನೆಂದು ಗುರುತಿಸಿ ಗೌರವಿಸಿ ಉತ್ತೇಜನವನ್ನು ಪ್ರೋತ್ಸಾಹವನ್ನು ನೀಡುತ್ತಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಈ ಒಂದು ನವಜೀವನೋತ್ಸವಕ್ಕೆ ಕರೆತಂದು ಆ ಒಂದು ಪಾನಮುಕ್ತರಾದವರನ್ನು ಜಾಗೃತಿ ಮಿತ್ರ, ಜಾಗೃತಿ ಅಣ್ಣ ಅನೇಕ ಪುರಸ್ಕಾರಗಳನ್ನು ನೀಡಿ, ಗೌರವಗಳನ್ನು ನೀಡಿ ಪ್ರೋತ್ಸಾಹಿಸುತ್ತಿದ್ದಾರೆ. ಅದೇ ರೀತಿ ಸ್ನೇಹಿತರೆ, ನಮ್ಮ ಮೇಳಾಪುರದ ವಿರೂಪಾಕ್ಷರವರು ಈ ಒಂದು ಶ್ರೀ ಕ್ಷೇತ್ರ ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಸುಮಾರು ಮೂರು ವರ್ಷದಿಂದ ಪಾನಮುಕ್ತರಾಗಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ವಿರೂಪಾಕ್ಷರವರು ತಮ್ಮ ಸ್ನೇಹಿತರಂದು ಬಂಧು ಬಳಗದವರನ್ನು ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಸುಮಾರು ಐವತ್ತರಿಂದ ಅರವತ್ತು ಜನರನ್ನು ಪಾನಮುಕ್ತರನ್ನಾಗಿ ಮಾಡಿಸಿದ್ದಾರೆ. ಶ್ರೀ ಕ್ಷೇತ್ರವು ಇವರನ್ನು ಗುರುತಿಸಿ ಜಾಗೃತಿ ಅಣ್ಣ ಪ್ರಶಸ್ತಿ ನೀಡಿ ಗೌರವಿಸಿದೆ.
ಕಾಲಂ ನಮೋ ದಿವ್ಯತೆ
ಪೂಜ್ಯರ ಸ್ನೇಹಿತರೆ, ಈ ಒಂದು ಪೂಜ್ಯರ ಈ ಒಂದು ಅಭಿಲಾಷೆಗೆ ಆಧ್ಯಾತ್ಮದಿಂದ ಪಾನಮುಕ್ತ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣ ಎಂದು ತೋರಿಸಿಕೊಟ್ಟ ಪೂಜ್ಯರ ಈ ಒಂದು ಅಭಿಲಾಷೆಗೆ, ಈ ಒಂದು ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತಾ ಮಣಿಶ್ ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪಾರ್ವತಿ
ಧನ್ಯವಾದಗಳು ಸ್ನೇಹಿತರೆ.
ಪೂಜ್ಯಂ ಸದಾ.